ಪಾರ್ಕ್ ವಾಕರ್ ಅಸೋಸಿಯೇಷನ್ ಹಾಗೆಯೇ ಬೆಂಗಳೂರು ಚಕ್ಮಾ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ವತಿಯಿಂದ ಇವತ್ತು ಯುಗಾದಿ ಹಬ್ಬ ಅಂದರೆ ಬೀಜು ಫೆಸ್ಟಿವಲ್ ಕಾರ್ಯಕ್ರಮನ ವಿಶೇಷವಾಗಿ ಇವತ್ತು ವಾದ್ಯ ವೇದಿಕೆ ಅಂದರೆ ಕಬ್ಬನ್ ಪಾರ್ಕ್ನ ಸೆಂಟರ್ ಪ್ಲೇಸ್ ಇರ್ತಕ್ಕಂತಹ ಬ್ಯಾಂಡ್ ಸ್ಟ್ಯಾಂಡ್ನಲ್ಲಿ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿತ್ತು. ವಿಶೇಷವಾಗಿ ನಾವು ನೋಡ್ಬೋದಾಗಿದೆ, ನಾರ್ತ್ ಈಸ್ಟ್ನ ಏನು ಬೆಂಗಳೂರಿನಲ್ಲಿ ಯಾರ್ಯಾರು ಕೂಡ ನೆಲೆಸಿದ್ದಾರೆ ಆ ಎಲ್ಲ ಉದ್ಯೋಗಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಳಷ್ಟು ಹಾಡುಗಳಿಗೆ ನೃತ್ಯವನ್ನು ಮಾಡುವ ಮೂಲಕ ಇಲ್ಲಿರ್ತಕ್ಕಂಥ ಎಲ್ಲರನ್ನೂ ಕೂಡ ತುಂಬ ಚೆನ್ನಾಗಿ ರಂಜಿಸಿದ್ದಾರೆ. ಜೊತೆಗೆ ಇದೊಂದು ಯುಗಾದಿ ಹಬ್ಬ ಅಂತಲೇ ಕರೆಯಬಹುದಾಗಿದೆ. ಇಂದು ಏನು ಇವತ್ತು ಉಮೇಶ್ ಅವರ ನೇತೃತ್ವದ ಇವತ್ತು ಕಬ್ಬನ್ ಪಾರ್ಕ್ ವಾಕರ್ಸ್ ಅಸೋಸಿಯೇಷನ್ ಅನೇಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದೆ. ಅದರಲ್ಲಿ ಒಂದು ಯುಗಾದಿ ಹಬ್ಬದ ಒಂದು ಕಾರ್ಯಕ್ರಮವೂ ಕೂಡ ವಿಶೇಷ ಅಂತ ಹೇಳ್ಬೋದಾಗಿದೆ. ಬನ್ನಿ ನಮ್ಮ ಜೊತೆ.
ನಾವೇನಂದರೆ, ನಾನು ವಿದ್ಯಾರ್ಥಿ ನಾಯಕ ಆಗಿರೋದ್ರಿಂದ, ಸ್ಟೂಡೆಂಟ್ ಲೀಡರ್ ಆಗಿರೋದ್ರಿಂದ, I was in student leader in the North East students. ಅದಾದಮೇಲೆ ನಾನು ಫಾರಿನ್ ಸ್ಟೂಡೆಂಟ್ ಅಸೋಸಿಯೇಷನ್ ಆಗಿದೆ. ಮತ್ತು 10 ಇಯರ್ಸ್ ಫಾರಿನ್ ಸ್ಟೂಡೆಂಟ್ ಅಸೋಸಿಯೇಷನ್ಗೆ ಪ್ರೆಸಿಡೆಂಟ್ ಆಗಿದೆ ಲೋಕಲ್ ಆಗಿ ಬೆಂಗಳೂರಲ್ಲಿ.
ಓಕೆ,
ಅವ್ರದ್ದು ಏನೇ ತೊಂದರೆ ಆದರೂ ನಾನೇ ಫಸ್ಟ್ ಅವರಿಗೆ ಸಾಲ್ವ್ ಮಾಡ್ತಾಯಿದ್ದೆ. ಯಾವುದೇ ಒಂದು ಕ್ರೈಮ್ ಸಮಸ್ಯೆಗಳಿದ್ರೆ, ಅಡ್ಮಿಷನ್ ಆಗಲಿ ಅಥವಾ ಒಂದು ಏನನ್ನ ತಪ್ಪು ಮಾಡಿದರೆ ತಿದ್ದೋದಾಗಲಿ, ಒಂದು ಕೌನ್ಸಿಲಿಂಗ್ ಬಂದಿದೆ. ಆಮೇಲೆ ಸ್ವಲ್ಪ ದಿವಸ ನಾನು ಬಿಟ್ಬಿಟ್ಟೆ ಬೇಡ ಅಂತ. ಆಮೇಲೆ ನನಗೆ ಎಲ್ಲೋ ಒಂದು ಟಚ್ ಇರ್ತಲ್ಲ, ನಾನು ಸುಮಾರು 10 ವರ್ಷ ಆದಮೇಲೆ ಬಿಡೋಕತ್ತ ಅದು ಆಗುತ್ತಾ?
ಆಗಲ್ಲ.
ಪಾಪ ಅವರೆಲ್ಲ ಮನುಷ್ಯರೇ, ಅವರು ಕೂಡ ಒಳ್ಳೆಯ ಮನುಷ್ಯರು.
ಹೌದೌದು,
ಯಾಕಂದರೆ ಒಂದು ಸರಿ ನಿಮ್ಗೆ ಗೊತ್ತಿರ್ಬೋದು, ನಾರ್ತ್ ಸ್ಟೂಡೆಂಟ್ಸ್ ಇಡೀ ಬೆಂಗಳೂರು ಬಿಟ್ಟು ಖಾಲಿ ಮಾಡ್ಕೊಂಡು ಹೋಗಿದ್ರು.
ಅವರೆಲ್ಲ ಭಾರತೀಯರು. ಹೌದು ಹೌದು
ಆ ಖಾಲಿ ಮಾಡ್ಕೊಂಡು ಹೋದ್ ನನಗೆ ಭಾಳ ನೋವಾಯಿತು. ಅವರು ಮನುಷ್ಯ, ಅವ್ರಿಗೂ ಕೂಡ ತಿದ್ದಬೇಕು ಅಂದ್ರೆ ನಮ್ಮ ಧರ್ಮ ಇದೆ. ನಾವು ಇನ್ನು ಕನ್ನಡದವರು ಭಾಳ ಯಾರು ಮನ ಓಪನ್ ಹಾರ್ಟ್, ಕನ್ನಡದವ್ರು ಯಾವತ್ತೂ ಆ ಥರ ಮಾಡಲ್ಲ. ನಾವೆಲ್ಲ ಕನ್ನಡದವರು, ಅವರಿಗೆ welcome ಮಾಡ್ತೀವಿ. ಕನ್ನಡದವರು ಹೃದಯವಂತರು. ಅಂಥದ್ರಲ್ಲಿ ಕನ್ನಡದವ್ರು ನಾವು ಯಾವತ್ತೂ ಅವರಿಗೆ ಬೇರೆ ರಾಜ್ಯದಿಂದ ಬಂದಿರೋರಿಗೆ, ಬೇರೆ ಊರಿಂದ ಬಂದಿರೋರಿಗೆ ಬೆಂಗಳೂರಿಗೆ welcome ಮಾಡ್ತದೆ. ಅದಕ್ಕೆ ನಾವು ಕನ್ನಡದವರು ಇವತ್ತು ಕೂಡ ನಾವು ಆ ಒಂದು ಒಳ್ಳೆಯ ಇದರಲ್ಲಿ ಕನ್ನಡದವರು ಅಂದರೆ ಎಲ್ಲೋದ್ರೂ ಬೆಳೆ ಸಿಕ್ಕುತ್ತೆ. ಅದೇ ಥರ ನಾವು ಇವತ್ತು ಕಬ್ಬನ್ ಪಾರ್ಕಲ್ಲಿ ಇದು ಮೂರನೇ ಟೈಮ್, ಥರ್ಡ್ ಟೈಮ್ ಇದು. ಯಾಕಂದರೆ ನನಗೆ ಇಲ್ಲಿ ನಮ್ಮ ಜೀವನ್ ಮಹೇಂದ್ರ ಚಕ್ಮ ಅಂತಂದ್ರೆ ಇಲ್ಲ ಒಂದು ಕಬ್ಬನ್ ಪಾರ್ಕಲ್ಲಿ ಅಲ್ಲೇ ಪಾಪ ಅಲ್ಲೆಲ್ಲೆಲ್ಲ ಒಂದು ಸಣ್ಣದಾಗಿ ಒಂದು ನ್ಯೂ ಇಯರ್ಗೆ ಒಂದು ಸಣ್ಣದ ಒಂದು ಪಾರ್ಕಲ್ಲಿ ಒಂದು 5 ಒಂದು 8 ವರ್ಷದ ಹಿಂದೆ ಅವರೆಲ್ಲ ಒಂದು ಸ್ವಲ್ಪ ಏನೋ ಹೊಸ ವರ್ಷಕ್ಕೆ ಅಂತ ಏನೋ ಒಂದು ಏನಪ್ಪ ರಿಹರ್ಸಲ್ ಅನ್ಕೊಂಡ್ಬಂದ್ರು. ನನಗೆ ಅಯ್ಯೋ ಅನಿಸ್ತು, ಅಯ್ಯೋ ಇಂಥವ್ರಿಗೆ ಅಟ್ಲೀಸ್ಟ್ ಒಂದು ವೇದಿಕೆ ಕೊಟ್ಟರೆ ಅವರು ಕೂಡ ಒಂಥರ ಮಾಡ್ತಾರೆ ಅಂದ್ಬಿಟ್ಟು ನಾನು ಹಿಂದೆ ಒಂದು 8 ವರ್ಷದ ಹಿಂದೆ ಅವರಿಗೆ ವೇದಿಕೆನ ನಾನು ಹೇಳಿ, ನನ್ನ ತೋಟಗಾರ ಇಲಾಖೆ ಅವರಿಗೆ ಹೇಳಿ ಕೇಳಿ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಅವರಿಗೆ ನಾನು ಕಬ್ಬನ್ ಪಾರ್ಕ್ ವಾಕ್ ಅಸೋಸಿಯೇಷನ್ ಮತ್ತು ಚಕ್ಮಾ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಸೇರ್ಕೊಂಡು ಈ ಮೂರನೇ ವರ್ಷ ಇವಾಗ ನಾವು ಈ ಒಂದು ಪ್ರೋಗ್ರಾಮ್ ಅವ್ರ ಕಲ್ಚರ್ನ ನಾವು ತಿಳ್ಕೊಬೇಕು, ನಮ್ಮ ಕಲ್ಚರ್ನ ಅವ್ರು ತಿಳ್ಕೊಬೇಕಂತ.
ಹೌದು.
ಅವರಿಗೆ ಇದು ಬಿಜು ಅನ್ನೋದು ಉಗಾದಿ ಹಬ್ಬ ಇದ್ದಂಗೆ. ನಾವು ಬೇವು ಬೆಲ್ಲ ಅಂತ ಏನು ತಗೊಳ್ತೀವಿ, ನಾವು ಉಗಾದಿಗೆ ಬೇವು ಬೆಲ್ಲ ಅಂತ, ಅವರು ಈ ಬಿಜುಗೆ ಬೇವು ಬೆಲ್ಲ ಅಂತ ತಗೊಳ್ಳೋದು.
ಓಹೋ,
ಇದು ಅವರಿಗೆ ಹೊಸ ವರ್ಷ, ನಮಗೆ ಇದು ನಮ್ಗೆ ಉಗಾದಿ ಕೂಡ ಹೊಸ ವರ್ಷ. ಅದಕ್ಕೆ ಎರಡು ಜಾಯಿಂಟ್ ಆಗಿ ಮಾಡಿ ನಾವು ಕಬ್ಬನ್ ಪಾರ್ಕಲ್ಲಿ ಬಿಜು ಮತ್ತು ಉಗಾದಿ ಹಬ್ಬನ ಒಟ್ಟಿಗೆ ಮಾಡ್ತಾ ಇದ್ದೀವಿ. ನಾವು ಅವ್ರಿಗೂ ಒಂದು ಎಲ್ಲರಿಗೂ ನಮ್ಮ ಕಲ್ಚರ್ ಅವ್ರಿಗೆ ಕೊಡ್ತಾ ತಿಳಿಸ್ತಾರೆ, ಅವ್ರ ಕಲ್ಚರ್ ನಾವು ತಿಳಿಸ್ತಾ ಇದ್ದೀವಿ. ಇನ್ನು ಮುಂದೆನೂ ಕೂಡ ನಾವು ಇನ್ನೂ ಒಳ್ಳೆ ಮಟ್ಟಿಗೆ ಎಲ್ಲ ರೀತಿಯಲ್ಲೂ ಏನು ನಮ್ಮ ಸಂಸ್ಕೃತಿ ಅವ್ರು ತಿಳಿಸ್ಬೇಕು, ಅವ್ರ ಸಂಸ್ಕೃತಿ ತಿಳಿಸಂಗೆ ನಮ್ಮ ಊಟ ಏನು ಅವ್ರು ಕೂಡ ಹಾಕ್ಬೇಕು, ಅವ್ರ ಊಟ ನಾವು ಹಾಕ್ಬೇಕು. ಮುಂದೆ ಅದು ಮಾಡೋದಂತ ನಾವು ಪ್ರಯತ್ನ ಮಾಡ್ತೀವಿ. ಮುಂದೆ ಅದು ಒಳ್ಳೇದಾಗುತ್ತೆ. ಅದೇ ಥರ ನಮಗೆಲ್ಲ ಈ ತೋಟಗಾರ ಇಲಾಖೆಯವರು ನಮಗೆಲ್ಲ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಇದು ಸರ್ಕಾರಕ್ಕೂ ಕೂಡ ಇದು ಒಳ್ಳೆ ಇಂಥ ಕಾಸುಗಳಿಗಿಂತವೆಲ್ಲ ಎಂಕರೇಜ್ ಮಾಡಬೇಕು. ಇದು ಸಂಸ್ಕೃತಿ, ಇದು ನಮ್ಮ ಭಾರತ ಸಂಸ್ಕೃತಿ, ಇದನ್ನ ಉಳಿಸುವಂಥದ್ದು ಇಲ್ಲಿ ನಮ್ಮ ಸರ್ಕಾರಕ್ಕೂ ಕೂಡ ಇದನ್ನ ಎಂಕರೇಜ್ ಮಾಡಬೇಕು ಅಂತ ನಾನು ನಿಮ್ಮ ಮಾಧ್ಯಮ ಮುಖ ಕೇಳ್ಕೊತಾ, ನಾನು ಡಾಕ್ಟರ್ ಎಸ್ ಉಮೇಶ್ ಕುಮಾರ್ ಅಂತ.
Well, I am Mahendra Chakma. I am the president of the Chakma Rights and Development Organization. This is the first of a kind joint collaboration with Cubbon Park Walkers Association and the Bangalore Chakma Students Association. We have been working on this with Umesh, Dr. Umesh, for the last 3 years, and it has fructified into a very beautiful combination of cultures, intermingling of different cultures. So, for example, coincidentally, our Biju happens to be today, but if you look back, 2 weeks ago, it was Ugadi, right? Ugadi, yeah. So Ugadi and Biju, they essentially are a festival of harvesting season. So it's a gratitude to Mother Nature. And what a wonderful place other than this Cubbon Park, where we have a lung space, it's open, airy environment, fully ecologically sustainable environment, where we have beautiful, conglomeration of all, wonderful people coming together and sharing tradition and culture in this atmosphere is just awesome. So, I mean, one can go on, but what essentially comes out is we also want to collaborate with Cubbon Park Walkers Association and Dr. Umesh in the future so that we have this relationship.
Hi, this is Amlendu, representing the Bangalore Chakma Student Association as a president, and it is our great pleasure and honor to celebrate the Biju festival of our Chakma community in the Cubbon Park of the Bengaluru city. So I think this is the right place to celebrate our rich culture and heritage in the Bengaluru, in the Cubbon Park, as you can see in the greenery everywhere. So with the collaboration of Cubbon Park Walker Association, with the heart, love of Dr. Umesh sir, he has given us the opportunity to celebrate and showcase. So it was nice program, and we hope and we love to celebrate in the upcoming year the Bizu here in the Bengaluru.
So this is the third time you're playing a Bizu festival here?
Yes, sir. This is the third time with the collaboration of Umesh sir in the Cubbon Park. So we hope to celebrate in the next upcoming year.
So how you feel? You're feeling here to celebrate your festival and all. What about your village and all? You're playing a village. How you feel here in Bangalore? Like village it is?
Yeah, it is not.
ನಮಸ್ಕಾರ. ನೂತನ ವರ್ಷದ ಯುಗಾದಿ ಹಬ್ಬದ ಮತ್ತು ಬಿಜು ಹಬ್ಬದ ಎಲ್ಲರಿಗೆ ಶುಭಾಶಯಗಳು.
Good, good, good.
ನಮಗೆ ತುಂಬ ಸಂತೋಷ ಆಯ್ತಾ. ನೀವು ನಮಗೆ ಇಲ್ಲಿ ಈ ಪ್ಲಾಟ್ಫಾರ್ಮ್ ಕೊಡ್ತಾರೆ, Cubbon Park Association, Walker Association. ನಮಗೂ one contact point Umesh sir.
Yes sir.
Umesh sir ಇಲ್ಲ, ಉಮೇಶ್ ಸರ್ ಜೊತೆಗೆ ಎಲ್ಲ ಕಬ್ಬನ್ ಪಾರ್ಕ್ ವಾಕರ್ ಅಸೋಸಿಯೇಷನ್ಗೆ ತುಂಬ ತುಂಬ ಧನ್ಯವಾದಗಳು. ನಮಗೆ ನೀವು ಇಲ್ಲ ಅಂದರೆ ನೀವು ನದ್ದು ದೊಡ್ಡ ಅಣ್ಣ. ನಾವು ನೀವು ಕಬ್ಬನ್ ವಾಕರ್ ಅಸೋಸಿಯೇಷನ್ ನಿಮ್ಮದು ಸುಮ್ಮನೆ ಕಬ್ಬನ್ ಪಾರ್ಕ್ ಇಲ್ಲ, ಇದು ಬೆಂಗಳೂರು ಯಾರು ಇದೆನೋ ನಿಮಗೆ ದೊಡ್ಡ ಇದು ಇದೆ. ನೀವು ದೊಡ್ಡ ಅಣ್ಣ, ನಮಗೆ ಚಿಕ್ಕಗೆ ನೋಡಬೇಕು. ಅದಕ್ಕೆ ನಿಮ್ಮದು ನಮ್ಮ ಕಲ್ಚರಿಗೆ ನಿಮಗೆ ಪ್ರೊಟೆಕ್ಟ್ ಮಾಡಬೇಕು, ನೋಡಬೇಕು ನಿಮಗೆ. ಅದಕ್ಕೆ ತುಂಬ ತುಂಬ ಧನ್ಯವಾದಗಳು.
So finally, what is
Biju festival ಅಂತ.
ಹೌದು, ನಾವಿಲ್ಲಿ Cubbon Park Association walker president ಆಗಿರೋದ್ರಿಂದ ಇವತ್ತು ಒಳ್ಳೆ ಯುಗಾದಿ ಉತ್ಸವ ಮತ್ತು ಬಿಹು ಫೆಸ್ಟಿವಲ್ ಆಸಾಮ್ ಅವ್ರದ್ದು ಬಹಳಷ್ಟು ಡ್ಯಾನ್ಸ್ ಪ್ರೋಗ್ರಾಮ್ಸ್ ಮತ್ತು ಕಲ್ಚರಲ್ ಆಕ್ಟಿವಿಟೀಸ್, ಅವ್ರಿಗೆ ನ್ಯೂ ಇಯರ್ ಆಗಿರೋದ್ರಿಂದ ಎರಡೂ ನಾವು ಸಂಭ್ರಮವನ್ನು ಆಚರಿಸ್ತೀವಿ. ಭಾಳ ಚೆನ್ನಾಗಿ ಆಗಿ ಬಂತು. 2 ಗಂಟೆಯಿಂದ ಮತ್ತು ಗೌತಮ್ ಬುದ್ಧ ಟೆಂಪಲ್ಗೆ ಹೋಗಿ ಅಲ್ಲಿ ಪ್ರಸಾದ ಸೇವೆ ಮಾಡಿ ಅಲ್ಲಿ ಭಾಳಷ್ಟು ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು ಇಲ್ಲಿ ನಮ್ಮ Cubbon Park Association walker president Umesh ಅವರು ಆಯೋಜಿಸ್ಕೊಂಡಿದ್ದರು. ಮತ್ತು ನನ್ನ ಕರೆದು ನಾವು ಗೆಸ್ಟ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಭಾಳ ಚೆನ್ನಾಗಿ ವಿಭಿನ್ನ ರೀತಿಯಲ್ಲಿ ಅವರ ಶೈಲಿಯಿಂದ ನಾವು ಪ್ರತಿಬಿಂಬಿಸ್ತಾ ನಾವು ಇಲ್ಲಿ ಒಂದು ವಾತಾವರಣ ತುಂಬ ಹಬ್ಬದ ವಾತಾವರಣ ಇದೆ.